ಮುಸಲ್ಮಾನ್ ಕಿ ಪೀರ, ಲಿಂಗಾಯತರ ವೀರ, ಕುರುಬರ್ ವೀರ, ರಾಮು ರೈಮಾನು ಒಬ್ಬನೇ, ಹಲವು ನಾಮಗಳು. ಮೂಲೆ ಮನೆ ಪಾರವ ಬಂದಿಯ ಹಾ ಹೀಗೆ ಪಿಂಜಾರ್ ಪಾತವ ಅದ ಮೂಲೆ ಮನೆ ಪಾರವ ಆಕೆ ಕುರುಬರು ಮಲ್ಲಕ್ಕ. ಸಾವಕಾಶ ಮೆಲ್ಲಕ್ಕೆ ಥೋಡೆ ಪೂರ ಹೇಳು. ಬಾ ಥೋ ಬಾ ಥೋ ಹಪ್ ಬಾ ಆ ಆ ಆ ಬಾ ಆ. ಇವೆಲ್ಲ ಇಲ್ಲೇ ಇರ್ಬೇಕು. ಮತ್ತೆ ಇಲ್ಲಿಗೆ ಬಂದ ಸಿದ್ದನ ಟೊಪ್ಪಿ ಸಿದ್ದಯ್ಯನಾಟ ಸಬ್ಸಿಡಿ. ಇದಕ್ಕೆ ಸೂತ್ರಧಾರಿಗಳು ಲಕ್ಷ್ಮಣ ಕರಿಯವರು ಅಂತ ಇಲ್ಲೇ ಅದ. ಜಾ ಪಿಂಜಾರ್ ಪಾತವ ಅದ ಮೂಲೆ ಮನೆ ಪಾರವ ಆಕೆ ಕುರುಬರು ಮಲ್ಲಕ್ಕ. ಇಷ್ಟು ಮಂದಿ ಅದ. ಯಾಕಂದ್ರೆ ಕಾರ್ಯಕ್ರಮ ತಡಾಗಿದ ಸಲುವಾಗಿ ಹೋಟೆಲ್ ಧಾರವಾಡಕ್ಕೆ ಹೋಗ್ಯಾರ ಮಸಾಲೆ ದೋಸೆ ತಿನ್ನ.
ನಮಸ್ತೆ.
ಜ ಹಾ ಆ ಆ ಹಟ್ ಸಬ್ಸಿಡಿ ಆಟಿಗೊಂದು ಕುಷ್ಠರೋಗಿದ್ದಂಗೆ ಕಲೆ.
ತಂದು ಕೊಡ್ತೇವೆ ಅಂತ ಹೇಳಿ.
ಮೈ ಕಚ್ಚೋರು ಬ್ಯಾರೆ,
ಹಾಂ, ತಂದು ಕೊಡ್ತೀವಪ್ಪ, ಏಳು ಕಂಬ ಹೋದೇವು, ತಂದು ಕೊಡ್ತೇವೆ.
ಆಟ ಆಡ್ಸೋರು ಬ್ಯಾರೆ, ಅದಕ್ಕೆ ಇವರೇ ಕಾರಣ. ಜ ಹಾ ಹಟ್. ಯಾಕಂದ್ರೆ ಇದಕ್ಕೆ ನಾಲ್ಕು ಮಕ ಅದಾವ. ಅಮಾಸಿ ದಿವಸ ಸತ್ತೋರಿ ಮೂಲೆ, ಉಳಿ ದಿವಸ ಸತ್ತೋರಿ ಮೂಲೆ, ಆಯ್ತಾರ ದಿವಸ ಸತ್ತೋರಿ ಮೂಲ್ಯಾಗ, ಶನಿವಾರ ದಿವಸ ಸತ್ತೋರಿ ಮೂಲ್ಯಾಗ, ಹಗಲಿ ಏನು ಸಾಯ್ತಾರಲ್ರಿ ಹೊರಗಿನ ಕಲೆ ಮೇಡಮ್, ರಾತ್ರಿ ಸತ್ತೋರು ಒಳಗಿನ ಕಲೆ. ಸುಬ್ಬವ ಆಕೆ ಅದ. ಬೈಲಿ ಬೈಲಾಗಿ ಬಟಾ ಬೈಲು ಸಬ್ಸಿಡಿ ಆಟ ಅಂತ ಬಾ ಅಲಲಲಲಲಲಲಲ ಪಾ ಆ ಆ ಪಾ ಹಟ್. ಯಾಕೆ ಗಲಾಟೆ ಮಂದಿ ನಾವು. ಬಯಲಿಗೆ ಬಯಲಾಗಲಿ ಬಠ ಬಯಲಾಗಲಿ ಮತ್ತು ಕರಿಗೆ ಮತ್ತು ಬಂದು ಅವತಾರಗಳು ಮತ್ತು ಬ ಹ್ಮ್ ಇವರೇನು ಸೊಲ್ಲಾಪುರದಿಂದ ಕರೆಸಿ ನಿಮ್ಮ ಸಲುವಾಗಿ ಜಾ ಕರೆಕ್ಟ್ ಬಾ ಅಲಲಲಲಲಲಲಲಲ ಮತ್ತು ಬಾ ಮತ್ತು ಕರಿ ಮತ್ತು ಹ ಆ ಆ ಆ ಹಟ್ ಕರೆಕ್ಟ್. ಇವರೇ ರೀ ಸಿದ್ದರಾಮೇಶ ಅಂತ ಸೊಲ್ಲಾಪುರದಾಗ ಕುರುಬರು ಸಮಾಜದೊಳಗೆ ಕುರಿತಿಪ್ಪಲ್ಲಿ ಹುಟ್ಟಿದ್ದು. ಯಾಕಂದ್ರೆ ಗದಗಿನಿಂದ ಕರೆಸಿವಿ. ಯಾಯ್ ಹಪ್ಪಂದು ಮಖ ಸಪ್ಪಗಾಗಿಬಿಟ್ರೆ ಶಂಕ್ಯಾಮಿಲ್ಲಲ್ಲ. ಶಂಕ್ಯ ಅಂದ್ರೆ ಗೋಧಿ ಮುಂದೆ ಉಗ್ಗಿ ಬರ್ಬೇಕಾದ್ರೆ ಇನ್ನ ದೂರ ಮಹಾಶಿವರಾತ್ರಿ ಇವ್ರ ಮನೆಗೆ ಕಳಿಸ್ಬೇಕು ಅಂತ ನಾವು ಆಸೆ ಇಟ್ಕೊಂಡು ಇಲ್ಲ ಮೇಡಮ್ನವರು ಫಸ್ಟ್ಗೆ ಪದ ಭಾಳ ಚಲೋ ಆಯ್ತು, ಅವ್ರ ಊರಿಗೆ ಕಳಿಸ್ಬೇಕು ಅಂತ ಒಂದು ವಿಚಾರ. ಬಾ ಹ್ಮ್ ಬಾ ನಾ ಆ ಯಾಕಂದ್ರೆ ದೇವರು ಒಬ್ಬನೇ. ಹಕಲ್ಕಿ ಸಿಕಲ್ಲ ಸಿಕಲ್ಕಿ ಅಕಲ್ಲ ಜಂಗಲ್ಕಿ ದರ್ಬಾರ್ ಏಕಿಸ್ಕ ಭಗವಾನ್ ಒಬ್ಬನೇ. ಮುಸಲ್ಮಾನ್ ಕಿ ಪೀರ, ಲಿಂಗಾಯತರಿಗೂ ವೀರ, ಕುರುಬರಿಗೂ ವೀರ, ರಾಮ ರೈಮಾನು ಒಬ್ಬನೇ. ಹಲವು ನಾಮಗಳು, ರಕ್ತ ಎರಡೇ, ಜಾತಿ ನೂರಾರು ಮಾಡಿಕೊಂಡಿವಿ. ಹಿಂಗೆ ಈ ಸೊಲ್ಲಾಪುರಕ್ಕೆ ಕಳಿಸ್ಬಿಡಾಡ. ಹಫ ಮತ್ ಬಾ ಹಫ ಹಾ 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 ಅರಮನೆಯಾಗಿ ಕುಂತು ಬಿಡಂಗೆ.
ಹಲೋ. ಹ್ಞೂ ರೀ, ಹ್ಞೂ ರೀ.
ಎಂಥವ್ರು ಇರ್ಬೇಕು ಅಂದ್ರೆ ಸಿದ್ದರಾಮೇಶ್ ಅಂತವ್ರು ಇರ್ಬೇಕು.
ಹೆಂಗಂದ್ರಿ? ಹ್ಞೂ ರೀ.
ಸೊಲ್ಲಾಪುರಕ್ಕೆ ಹೋಗ್ಬಿಟ್ಟೇನ್ರ ಶಂಕ್ಯಾಂ ಸಲುವಾಗಿ ಅಪ್ಪಂದು ಮಕ್ಕ ಸಬ್ಕಾಗಿ ಜಾ ಹಾ ಹಾ ಹ ಕರ
ಹ್ಞೂ ರೀ. ಸರಿ. ಸರ್, ಈ ಬೀಜ ಪೂರ್ತಿ ಏನು ಗೊತ್ತಿಲ್ಲ, ಬೇರೆ ಬೇರೆ ಬೀಜ ನಮ್ಗೆ ಎಲ್ಲರ ಸಿಗಿಸ್ಕೊಡ್ತೀರಿ ನೀವು?
ಮತ್ ಬಾ ಬಾ ಸಾವಕಾಶ ಬಾ.
ಸರ್. ಹ್ಞೂ ರೀ.
ಇವರು ಬಹಳ ಉತ್ತಮವಾದ ಮಂದಿ ಅಂತ.
ಆಯ್ತು.
ಅದಕ್ಕೆ ಏನಂತಾರೆ, ಅವತಾರ ದೊಡ್ಡದೈತೆ ನಮ್ಮದು, ಜೋಳಿಗೆ ಕಪಾಟ್ ಖಾಲಿ ಆಗೈತಿ.
ಓಕೆ, ಓಕೆ. ಹೇಳ್ತಾರೆ.
ಜಾ ಕರೆಕ್ಟ್ ಬಾ ಅಲಲಲಲಲಲಲಲಲಲ ಮತ್ ಬಾ ಹಾ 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 ಕೊಂಡ್ರು ಹಾ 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 ಹತ್ ಗಲಾಟೆ ಬಾಳ್ರಿ ಮೇಡಮ್.
ಸರಿ. ಹ್ಞೂ ರೀ, ಹ್ಞೂ ರೀ. ಒಂದು ಒಂದು ಚಂದ ಬಂದು.
ಹಿಂಗ ಇವರು ಬಸವಣ್ಣವರು ಅಂತ. ಇವ್ರಿಗೆ ಮಾದರ ಹಳಯ್ಯ, ಛಲವಾದಿ ಚೆನ್ನಯ್ಯ, ಕುಂಬಾರ ಗುಂಡಯ್ಯ, ಮ್ಯಾದಾರ ಖ್ಯಾತಯ್ಯ, ಹಡಪದಂಪಯ್ಯ, ತೋರು ಬೋರಯ್ಯ, ಅಂಬಿಗರಿ ಚೌಡಯ್ಯ, ಎಲ್ಲರಿಗೂ ಇವರು ಮಿಲಿಟರಿ ಕಮಾಂಡ್ ಸಾಯಿ ಜಾತಿ ಕುಲಯ್ಯ. ಇವರು ಯಾವಾಗಲೂ ಕೂಡ ಸಿದ್ದರಾಮೇಶ್ವರನ ಕಡೆ ಇರೋರು. ಇವತ್ತು ಕೈಸೀವಿ ಹಾ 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 ಕರೆಕ್ಟ್. ಇದು ನಮ್ಮ ಪರಂಪರೆಯಿಂದ ಬಂದಿದ್ದು, ನಮ್ಮ ಗುರುಗಳಾದ ಲಕ್ಷ್ಮಣವರಿಂದ. ಅಂಥವ್ರ ಆಶೀರ್ವಾದ. ಎಂಥವ್ರು ಇರ್ಬೇಕಂದ್ರೆ ಕಣ್ಣು ಕಾಡಿಗೆ ಚಂದ, ಎಣ್ಣು ದೀವಿಗೆ ಚಂದ, ಮನೆಯಲ್ಲಿ ಒಂದು ಹೆಣ್ಣು ನಾಯಿ ಇದ್ದರೆ ಚಂದ. ನಮ್ಮಂಥವ್ರಿಗೆ ಲಕ್ಷಣ. ಗಡ್ಡ ಇಲ್ಲದ ಮಾರಿ, ದುಡ್ಡು ಇಲ್ಲದ ಚೀಲ, ಬಡ್ಡಿ ಇಲ್ಲದ ಸಾಲ, ಇವು ಮೂರು ದೊಡ್ಡ ಬಿದ್ದಂತೆ ಜೋಳಗಿ ಖಾಲಿ ಐತ್ರಿ ಇವ್ರ. ಯಾಕಂದ್ರೆ ಇವರೇ ನಮ್ಗೆ ವಿದ್ಯೆ ಕಲಿಸಿದ್ದು. ಜಾಕರಾಗಿ ಇವ್ರನ್ನ ಕಳಿಸ್ಕೊಂಡ್ರೆ ಅಫ ಮತ್ ಬಾ ಹಾ ಹಾ. ಯಾಕಂದ್ರೆ ಇವ್ರನ್ನ ಕೂಡಲ ಸಂಗಮಕ್ಕೆ ಕಳಿಸ್ಬಿಡ. ಹಾ ಒಂಟ ಸಂಗಮನಾಥ್ ಒಂಟ ಮೂರೇ ಮನೆ ಫಾರಂ ಆ ಆ ಆ ಸುಮ್ಮ ಗಲಾಟೆ ಬಾಳ್ರಿ ಮೇಡಮ್. ಏನು ಟಿಕೆಟಿಂದಲ್ಲ ಏನಲ್ಲ ಸಬ್ಸಿಡಿ ಆಟ. ಹಾಂ ನಮ್ಮದು ಎಂಟ್ರಿ ಬಿಲ್ ಹೊಡೆದೈತಿ, ಎಂಟ್ರಿ ಬಿಲ್ ಹೊಡೆದೈತೆ, ನಟ್ ಬೋಲ್ಟು ಲೂಸ್ ಆಗ್ಯಾವ, ಬ್ಯಾಟ್ರಿ ಡೌನ್ ಆಗ್ಯಾವ.
ಅದೊಂದು ಚಲೋ ಮಾಡ್ಯಾರ ಗೌರ್ಮೆಂಟ್ನವ್ರು. ಓಂ ನಮಃ ಶಿವ ಗಾಡಿಗಿಲ್ಲ ಹತ್ಬೇಡ, ರೈಟ್ ದಾರಿನ ದಿಕ್ಕರಿ ಜಗಳಗಂಟಿ ಜಕ್ಕವ್ವ ಅಂತ. ಜಗಳ ಸಿಕ್ಕರೆ ಊಟ, ಜಗಳ ಸಿಗಲಿಲ್ಲ ಉಪವಾಸ. ನಾವು ಈ ವೇದಿಕೆಯಲ್ಲಿ ಬರಬೇಕಾದ್ರೆ ಒಂದು ಪುಣ್ಯ, ಪ್ರಜೆಗಳು ದರ್ಶನ ಆಗಬೇಕಾದ್ರೆ ಒಂದು ಅದೃಷ್ಟ. ಕಲಾವಿದರು ಎಂಥವ್ರು ಇರ್ಬೇಕಂದ್ರೆ ಅಲ್ಲಿ ನಿಂತಾರ ಜೀಟಿಗಟ್ಟೆಯವರು, ಅಂಥವ್ರ ಆಶೀರ್ವಾದದಿಂದ ನಾವು ಈ ವೇದಿಕೆಗೆ ಬಂದು ನಿಮ್ಮ ಎಲ್ಲರ ದರ್ಶನ ಮಾಡಬೇಕಾದ್ರೆ ನಮ್ಮದೊಂದು ಪುಣ್ಯ, ಅದೃಷ್ಟ. ಜಾಕರಗಿದು ಮರ್ಯಪ್ಪಲಾಗಮು ಅಂತ ಏನ್ರಿ ಗುರುಗಳ ಬಾ, ನಾಚಬಾಡ, ನೀ ಸಾವಕಾಶ ಬಾ, ನೀವು ಒಳಗೆ ಹಾಕಿ ಮತ್ತು ಬಾ, ಮತ್ತು ದಬಾಶ್ ಬಾ, ದಬಾಶ್ ಬಾ. ಯಾಕಂದ್ರೆ ಎರಡು ಕೊಟ್ರೆ ಸಿದ್ಧ ಏನೋ ಮಾಡ್ತಾನೆ ಹುಡುಕ, ಇದಕ್ಕಂತಾರೆ ಸಬ್ಸಿಡಿ ಆಟ ಅಂತ. ಎರಡು ಹಿಡ್ಕೋ ಬಾ, ಒಂದೇ ಹಿಡ್ಕೋ, ಅನುಮಾನ ಪತ್ರವು ಯಾವಾಗಲೂ ಬೇಡ. ಜಾಕರ್ಗ ನೀ ಸಾವಕಾಶ ಬಾ, ಸುಳ್ಳಾಟ ಜ ಆ ಆ ಸಿದ್ಧ ನಿಂತೊಳಗೆ ಆಟ, ಅಂಗಡಿ ಅವ್ರು ಕಿತ್ತಿನಾಗ ಆಟ, ದಲಾಲ್ ಅಂಗಡಿ ಅವ್ರದ್ದು ಕಾಟದ ಆಟ. ಯಾಕ್ರಿ ಮೇಡಮ್ ನೋಡ್ತೀರ? ಹಾ, ನೀವು ಕಲಿಬೇಕು. ಹ್ಮ್ ಜ ಆ ಆ ಆ ಆ ಸುಮ್ಮನೆ ಕುಂತ ಮೂಲೆ ಮನೆ ಪಾರವ್ವ ಬಂದಿಯ. ಹಾ, ಈಕೆ ಈ ಕರಿ ಪಾರವ್ವ ಬರೀ ಚಾಳಿ ಹೇಳ್ಕೊಂತಿರ್ತಾಳೆ. ಈಕೆಗೆ ನಡೀಲಿಕ್ಕೆ ಕಾಲಿಲ್ಲ, ಆರಾಕ ರೆಕ್ಕಿಲ್ಲ, ನಿಲ್ಲಕ್ಕೆ ಜಾಗ ಎಲ್ಲ ನಿಂತು ನಿಂತ್ಬಿಡು. ಕಾಂಡಾ ಬಜಿ, ಮಸಾಲೆ ದೋಸೆ, ಇಡ್ಲಿ ಸಾಂಬಾರು. ಲಕ್ಷ್ಮಣವ್ರ ಕಂಪ್ನಿನೇ ಲಾಸ್ ಆಗಿ ಇದೆ. ತಡಿಸಿನ ಕೊಪ್ಪದಾಗಿತ್ತಲ್ಲ ಕಂಟ್ರಿ ಸೆರೆ, ಕಂಟ್ರಿ ಸೆರೆ ಮೆಲ್ಲಕ್ಕೆ ಶಬಾಷ್ ಪಾಕೀಟು ಸಾವಕಾಶ ರಾಜಾಶಿ ಪೂರ ಹೇಳು. ಅದು ಈಗ ಫ್ಯಾಕ್ಟ್ರಿ ಮಾಡ್ಯಾರಲ್ರಿ ಲಕ್ಷ್ಮಣ, ಇದೆಲ್ಲ ಖಾಲಿ ಖಾಲಿ. ಇದು ಜ್ಞಾನಪದ ಕಲೆ ಅಂದರೆ ಒಂದು ಕುಷ್ಠರೋಗಿದ್ದಂಗೆ ಕೆಬ್ಬಣ ನೇಗಿಲಿಗೆ ಒಂದು ಸರಪಣಿ ಇರ್ತೈತಿ ಮೇಡಮ್ಮ. ಆ ಕೆಬ್ಬಣ ನೇಗಿಲಿಗೆ ಇರ್ತಕ್ಕಂಥ ಸರಪಣಿ ಇದ್ದಂಗೆ ಇದು. ಇದನ್ನು ಭಗವಂತನ ನಂಬಿ ನಾವು ಇದನ್ನು ಸೇವೆ ಮಾಡಿದ್ವಿ. ಎಂಥ ಮಹಾತ್ಮರು ಅಂಥ ಕಲಾವಿದರಿಂದ ನಮಗೆ ಇವತ್ತು ನಾವು ಕುಂತರೆ ಎರಡು ಸಾವಿರ ರೂಪಾಯಿ ಹಾಕ್ತಾರ. ಕಲಿಯೋದು ಕಲಿ. ಈಗ ಇದು ಖಾಲಿನೇ, ಈ ಕಡೆ ಇದು ಖಾಲಿನೇ. ಯಾ ಕರೆಕ್ಟ್ ನಿಂತು ಬಿಡು ಹೇಳಿ. ಖಾಂಡಾ ಬಜೆ ಮಾಣಿಕ್ ಚಂದ ಹಿಂಗೆ ಶಟ್ಕೊಂತಾರೆ. ಆಕೆಗೆ ಮುರುಗುರು ಸಂಖ್ಯೆ ಮಾತ್ರ ಭಾಳ ವಿಶಿಷ್ಟವಾದಂಥ ಸಾವಕಾಶ ಮೆಲ್ಲಕ್ಕೆ ಥೋಡೆ ಪೂರ ಹೇಳು ಕಳಿಸ್ಬಿಡ ನಿನ್ನ ಕನಕಕ್ಕೆ ಹೋಗಿ. ಹಾ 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 ಕರೆಕ್ಟ್. ಇನ್ನು ಒಂದೇ ತೋರ್ಸೋಣ್ರಿ. ಹ್ಞೂ ನಮ್ಮದು ಯಾಕಂದ್ರೆ ಗಂಟ್ಲಾಗೈತಿ, ನಟ್ ಬೋಲ್ಟ್ ಎಲ್ಲ ಹೋಗ್ಬಿಟ್ಟಾವ.
ಏ, ಇದು ಇದ್ರೆ ತೋರಿಸ್ರಿ.
ಇಲ್ರಿ ಗುರುಗಳ, ನಟ್ ಬೋಲ್ಟ್ ಹೋಗ್ಯಾವ, ಬ್ಯಾಟ್ರಿ ಬಂದಾಗ್ಬಿಟ್ಟಾವ. ಮತ್ತು ನೀವು ನುಂಗಿ ನುಂಗಿರಿ ಮತ್ತೆ ಒಂದು ನಮ್ಮ ಶಿವ ಗಾಡಿನ ಹಂಗೆ. ಇವರ ಒಮ್ಮೆ ಇಪ್ಪತ್ತೊಂದನೇ ಅಖಿಲ ಕರ್ನಾಟಕ ಸಮ್ಮೇಳನ ವಿಶ್ವವಿದ್ಯಾಲಯದೊಳಗೆ ಮ್ಯಾಲೆ ಹೋಗಿ ಬಂದೀವಿ ನಾವು ಮೂವತ್ತ್ಮೂರು ವರ್ಷ. ಯಾ ಯಾ ಹಫ ಆ ಆ ಹ ಹ್ಮ್ ಹ್ಮ್ ಹಫ ಹ್ಮ್ ಬ ಅಫ ಹ್ಮ್ ಹಪ್ಪ ಹ್ಮ್ ಸಾವಕಾಶ. ಎಲ್ಲ ನಾಲ್ಕು ಮಂದಿಗೆ ಜಾಗ ಬೇಕು, ಮಿಸ್ಕಾಡ್ಬೇಡ. ಇಲ್ಲೇ ಐತ್ರಿ ಲಕ್ಷ್ಮಣ ಮರ್ಯಪ್ಪ ಹೊಂಟ ಚಿಕ್ಕೋಡಿ ಮರ್ಯಪ್ಪ ಜಾಗ. ಆ ಮತ್ತೆ ನೀವು ನುಂಗಿರಿ ಮೇಡಮ್, ಓ ನಮ್ಮ ಶಿವ ಗಾಡಿನೆಲ್ಲ ನಾವಂತೂ ರೆಡಿಯಾಗಿ ಕುಂಡ್ರು. ಮತ್ತು ಬಾ, ಇದು ಒಂದು ಆ ಬಾ ಹಾಂ ಹಫ ಹ್ಮ್ ಹಫ ಹ್ಮ್ ಹ್ಮ್ ಬಾ ಹಫ ಹ್ಮ್ ಆ ಹ್ಮ್. ಯಾಕಂದ್ರೆ ಗುಂಡು ನೋಡೋದಕ್ಕೂ ನೋಡಿನೇ ನಮ್ಮ ಸಿ ಎಮ್ನವರು ಸಿದ್ದರಾಮಯ್ಯನವರು ನಮಗೆ ದೊಡ್ಡದೊಂದು ಪ್ರಶಸ್ತಿ ಕೊಟ್ಟಾರ ಅವಾರ್ಡ್. ಏ ಅದು ನಮ್ಮಂಥ ಕಲಾವಿದಿಕರ ಪುಣ್ಯ. ನಾವು ಈ ಜೀವನದೊಳಗೆ ಮಾಡಿದ್ದಲ್ಲ, ಇನ್ನೊಂದು ಜನ್ಮದಾಗ. ಮತ್ತು ನೀವು ಸಿದ್ದಯ್ಯ ಮಾಡಿದ್ದ ಇದ್ದಾವ್ರ ಸಣ್ಣ ಬಿಲ್ಡಿಂಗ್ನೊಳಗೆ ನಾವು ಒಂದು ಗುಂಡು ನುಂಗಾನ ಅಂತ ನುಂಗಾಕ ಹೋಗ್ಬಾರ್ದು. ಹಾಂ ಹಾಂ ಮೆಲ್ಲಕ್ಕೂ ಹ್ಞೂ ಸಾವಕಾಶ ಬಾ ಹಾ ಬಾ ಹಫ ಹ್ಞೂ ಬಾ ಹ್ಞೂ ಹ ಹ್ಞೂ ಬಾ ಹ್ಞೂ ಹಪ್ ಹ ಹ್ಞೂ ಹಪ್ ಹ್ಞೂ ಬಾ ಹ್ಞೂ ಹಫ ಹ್ಞೂ ಥು ಹ್ಞೂ ಥು ಬಾ ಥು ಬಾ ಥು ಹಪ್ ಬಾ. ಹಾ ಹ್ಮ್ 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 ಅಫ್ ಫ ಹ್ಮ್ ಬಾ
ಬಾ ಇಲ್ಲಿ ಫಂಕ್ಷನ್ ಇದೆ. ಇಲ್ಲ, ಫಂಕ್ಷನ್ ವಿದ್ಯಾರ್ಥಿ ಬಾ.
ಅಪ್ ಹ್ಮ್ ಬಾ ಪ ಐ ಶಬಾಷ್. ಮತ್ತು ಬಾ. ಹಾ ಹ್ಮ್ ಹಾ ಬಾ ಫ ಬಾ ಹ್ಮ್ ಬಾ ಹಾ ಬಾ ಆ ಆ ಆ ಬಾ ಐ ಇವೆಲ್ಲ ಇಲ್ಲೇ ಇರ್ಬೇಕು. ಮತ್ತೆ ಇಲ್ಲಿಗೆ ಬಂದ ಸಿದ್ದನ ಟೊಪ್ಪಿ ಮೂವತ್ತು ಅಕ್ಕವ, ಜೋಳಿಗೆ ನಲ್ವತ್ತು ಅಕ್ಕವ. ನಮ್ಮ ಪ್ರಭು ಅವ್ರಿಗೆ ಅವರು ಕೂಡ
ದಯವಿಟ್ಟು ಜೋರಾದ ಚಪ್ಪಾಳೆಯನ್ನು ತಟ್ಟಿ ನಮ್ಮ ಕಲೆ ಯಾಕಂತ.